ಅದಾದಮೇಲೆ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಇದೆರಡೇ ನನ್ನ ಇದ್ದಿದ್ದು ಮಿಕ್ಕಿದೆಲ್ಲ ಏನು ಮಾಡಿದರೆ ನನಗೆ ಐಡಿಯಾನೇ ಇರಲಿಲ್ಲ ಮೈಸೂರಲ್ಲೂ ನಮ್ಮ ಅಭಿಮಾನಿಗಳು ಅವ್ರನ್ನೆಲ್ಲ ನೋಡಿದಾಗ ಬಹಳ ಖುಷಿಯಾಯಿತು ತುಂಬ ತುಂಬ ಖುಷಿಯಾಯಿತು ಎಸ್ಪೆಷಲಿ ಬರ್ಡ್ಡೇ ದಿನ ಅನ್ನೋದು ನನ್ನ ಕೈಯಲ್ಲಿ ಈ ದಿನ ಎಲ್ಲ ನಮ್ಮ ಹುಡುಗರ ಕೈಯಲ್ಲಿ ನಮ್ಮ ಅಭಿಮಾನಿಗಳ ಕೈಯಲ್ಲ ಇರುತ್ತೆ ಅದೇ ಒಂಥರ ಖುಷಿ ಏನು ಹೇಳಿದಾರೋ ಹಾಗೆ ಈ ದಿನನ ಕಳಿತೀನಿ ಅಂತ ಅನಿಸುತ್ತೆ ನಾನು ವರ್ಷಕ್ಕೊಂದಿನ ನಮಗೂ ಎಲ್ಲರ ತರ ವರ್ಷಕ್ಕೊಂದಿನ ಈ ಹಬ್ಬ ಐ ಮೀನ್ ಹುಟ್ಟದ ಹಬ್ಬ ಅಂಡ್ ಇದೊಂದೇ ಹಬ್ಬಕ್ಕೆ ಅನ್ಸುತ್ತೆ ಲೈಕ್ ನನಗೆ ಯಾರು ವಿಶ್ ಮಾಡಿದಾಗ ನಾನು ಇನ್ ರಿಟರ್ ನಾನು ವಿಶ್ ಮಾಡೋಕ್ಕಾಗಲ್ಲ ಆಗಲ್ಲ ನನಗೆ ಹ್ಯಾಪಿ ಬರ್ತ್ಡೇ ಸುಮ್ಮನೆ ಥ್ಯಾಂಕ್ ಯು ಅನ್ಬೇಕು ಅಂಡ್ ಅದೊಂದು ಐ ತಿಂಕ್ ಇಟ್ಸ್ ಡಿಫ್ರೆಂಟ್ ಖುಷಿ ಕೊಡ್ತ ಒಂದು ತೃಪ್ತಿ ಒಂದು ನೆಮ್ಮದಿ ಈಗ ಅದು ಅದು ಆಗಿದೆ ಈಗ ಮುಂದೆ ಏನು ಮಾಡ್ತೀವಿ ಅನ್ನೋ ಒಂದು ಭಯ ಒಂದು ಕಾಳಜಿ ಒಂದು ಜವಾಬ್ದಾರಿ ಇದಿಷ್ಟು ಸದ್ಯಕ್ಕೆ ನನ್ನ ತಲೆಯಲ್ಲಿ ಓಡ್ತಾ ಇದೆ ಆಗಬಹುದು ಆಗುತ್ತೆ ದೇವೃದಯ ನಿಮ್ಮ ಪ್ರೀತಿ ಹೇಳಕ್ಕಾಗಲ್ಲ ನೋಡೋಣ ನೋಡಿ ನಾನು ಜಾಸ್ತಿ ಹೇಳಲ್ಲ ಕೆಲಸ ಮಾಡ್ತೀನಿ ಕೆಲಸ ಆದಮೇಲೆ ಕೂತ್ಕೊಂಡು ನಿಮ್ಮ ಮುಂದೆ ಮಾತಾಡ್ಕೊಂಡು ರಿಲೀಸ್ ಮಾಡ್ತೀನಿ ಅದ್ರ ಬಗ್ಗೆ ಸದ್ಯಕ್ಕೆ ಏನು ಹೇಳಲ್ಲ ಬಟ್ ಎರಡು ಒಂದು ಒಳ್ಳೆ ಸಿನಿಮಾ ಮತ್ತೊಂದು ಒಳ್ಳೆ ಬುದ್ಧಿವಂತರು ಮಾಡ್ತಿರೋ ಸಿನಿಮಾ ಅಂತ ಅನ್ಕೊಳ್ಳಿ ನಾನು ಕತೆ ತುಂಬ ನಂಬ್ತೀನಿ ಕೆಲಸ ತುಂಬ ನಂಬ್ತೀನಿ ಸ್ಕ್ರಿಪ್ಟ್ನೂ ತುಂಬ ನಂಬ್ತೀನಿ ಜೊತೆಗೆ ಅದಕ್ಕೆ ಶ್ರಮ ವಹಿಸೋರು ಎಷ್ಟು ಚೆನ್ನಾಗಿ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅನ್ನೋದು ಭಾಳ ಕೌಂಟ್ ಆಗುತ್ತೆ ಸೊ ಸಕ್ಸಸ್ ಅನ್ನೋದು ಅಷ್ಟು ಸುಲಭ ಅಲ್ಲ ಟೀಮ್ ವರ್ಕು ಆಮೇಲೆ ಭಾಳ ಶ್ರದ್ಧೆ ಬೇಕು ಅನಿಸುತ್ತೆ ಅದರಲ್ಲಿ ಸೊ ಒಂದು ಒಳ್ಳೆಯ ಉದ್ದೇಶದಿಂದ ಮುಂದಕ್ಕೆ ಹೋಗ್ತಿದ್ದೀನಮ್ಮ ಸದ್ಯಕ್ಕೆ ಏನು ಹೇಳೋಕ್ಕೂ ಆಗಲ್ಲ ನಾನು

ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಷ್ಟು ಮಾತ್ರ ಹೇಳ್ತೀನಿ ಬೇರೆ ಏನು ಇವಾಗ ಇವಾಗ ಏನು ಹೇಳಲ್ಲ ನಿಮಗೆ ಸೊ ಅವ್ರು ಈ ಸ್ಟೇಜಲ್ಲಿ ಏನು ಹೇಳೋಕ್ಕೂ ಒಂದು ಸ್ವಲ್ಪ ನನಗೆ ಒಂದು ಹೆಸಿಟೇಷನ್ ಇರುತ್ತೆ ಬಿಕಾಸ್ ನಾನು ಫಸ್ಟ್ ಕೆಲಸ ಮಾಡಬೇಕನ್ನೋದನ್ನ ನಂಬೋನು ನಾನು ಸೊ ಅದೊಂದೇ ಅಂದೊಂದೇ ಕಾರಣಕ್ಕಷ್ಟೇ ಇನ್ನೇನು ಇಲ್ಲ ಇನ್ನೇನು ಅದೇ ನಾನು ಅನ್ಕೋತಾ ಇದ್ದೆ ಈಗ ಅದನ್ನ ಏನಂತ ಆಮೇಲೆ ಹೇಳ್ಬಿಡ್ತೀನಿ ಈಗ ಹೇಳಕ್ ಆಗಲ್ಲ ಅಂತ ಏನು ಅಂತ ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್ ಅದು ಒಳ್ಳೆ ಸಿನಿಮಾ ಈಗಲೇ ಹೇಳ್ಬಿಟ್ರೆ ನಿಮ್ಗೆ ಆಮೇಲೆ ಏನು ಹೇಳಲಿ ನಾನು ಆಮೇಲೆ ಏನು ಹೇಳಕ್ ಚಾನ್ಸ್ ಇರಲ್ವಲ್ಲ ಸೊ ಈಗ ಏನು ನಾನು ಹೇಳೋಕ್ಕಾಗಲ್ಲ ಎರಡು ಒಳ್ಳೆ ಸಿನಿಮಾ ಪಿ ಎಮ್ ಎಫ್ ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಬಂದ್ಬಿಟ್ಟು ಭಾಳ ದೊಡ್ಡ ಬ್ಯಾನರ್ ಅದು ಆಂಧ್ರ ಪ್ರದೇಶಲ್ಲಿ ಅವ್ರು ಜಾಯಿನ್ ಆಗ್ತಿದ್ದಾರೆ ಒಂದು ದೊಡ್ಡ ಸಿನಿಮಾ ಮಾಡಬೇಕು ಅಂತ ಇನ್ನು ಪರಾಕ್ ಅನ್ನೋರು ನಮ್ಮ ಹಾಲೇಶ್ ನಿರ್ದೇಶನ ಮಾಡ್ತಿರೋದು ಆ್ಯಂಡ್ ಬಹಳ ಒಂದು ಒಳ್ಳೆ ಟೀಮ್ ಅದು ಸಹ ಸೊ ಎಲ್ಲ ಕೆಲಸದಲ್ಲೂ ಫಸ್ಟ್ ಕೆಲಸ ಆಮೇಲೆ ಮಿಕ್ಕಿದ್ದೆಲ್ಲ ಅದ ಅನ್ನೋ ಹಾಗೆ ಇಲ್ಲೂ ನಾನು ಫಸ್ಟ್ ಕೆಲಸ ಮಾಡ್ತೀನಿ ಅಷ್ಟು ಮಾತ್ರ ಹಾಂ ನಮಗೇನು ಫ್ರೀ ಆಗಿದ್ದಾಗ ಮನೇಲಿ ಗಿಫ್ಟು ಎಲ್ಲ ಕೆಲಸಗಳ್ ನಡೀತಾನೆ ಇರುತ್ತೆ ಕೆಲಸ ಮಾಡಿಸ್ಕೊತಾನೆ ಇರುತ್ತೆ ನಾವು ಕೆಲಸ ಮಾಡ್ತಾನೆ ಇರ್ತೀವಿ ನೆನ್ನೆ ಸುಮಾರು ಹನ್ನೆರಡು ಗಂಟೆಗೆ ನನ್ನ ಮಗನಿಗೆ ಟ್ರಿಪ್ ಮಾಡ್ತಾ ಇದ್ದೆ ನಾನು ದಟ್ ವಾಸ್ ಮೈ ಡ್ಯೂಟಿ ಬೈಸ್ಕಲ್ಲಿ ಆ್ಯಂಡ್ ಆ ಟೈಮಲ್ಲಿ ಕೇಳಿದೆ ಆ್ಯಂಡ್ ದಟ್ ವಾಸ್ ದ ಟೈಮ್ ಮಕ್ಳು ಸೇವೆ ಹೆಂಡತಿ ಸೇವೆ ಅಪ್ಪ ಅಮ್ಮನ ಸೇವೆ ಅಭಿಮಾನಿಗಳ ಸೇವೆ ನಮ್ಮ ಲೈಫೇ ಹೀಗಿದೆ ಆಮ್ ಎಂಜಾಯಿಂಗ್ ದಟ್ ಖುಷಿಯಾಗಿದೆ ಮಗಳು ಮುತ್ಕೊಟ್ಲು ಮಗ ಮುತ್ಕೊಟ್ಟ ಹೆಂಡತಿ ಮುತ್ಕೊಟ್ಲು ಅಮ್ಮ ಕೊಡ್ತು ಸಾಕು ಸಾಕು ಈ ನಮ್ಮೆಲ್ಲ ಇಲ್ಲಿರೋರು ಇವ್ರ್ಗಳ ದರ್ಶನ ಸಿಕ್ಕಿರೋದೇ ನನಗೊಂದು ಗಿಫ್ಟ್ ಬೆಳಗ್ಗೆಯಿಂದ ಓಡಾಡ್ತಾ ಇದ್ದೀನಿ ಇನ್ಫ್ಯಾಕ್ಟ್ ಮೈಸೂರಲ್ಲೆಲ್ಲ ತುಂಬ ಜನ ನನಗೆ ಅದೇ ಗಿಫ್ಟ್ ಕಣಮ್ಮ ಐ ಥಿಂಕ್ ದಟ್ ಇಸ್ ವೇರ್ ಐ ಫೈಂಡ್ ಮೈ ಹ್ಯಾಪಿನೆಸ್ ಅದು ನನಗೆ ಖುಷಿ ಕೊಡುತ್ತೆ ಅನ್ಕೋತೀನಿ ಅದು ನನಗೆ ನೆಮ್ಮದಿ ಇದೆ ನೋಡೋಣ ನೋಡೋಣ ಇರಿ ಒಳ್ಳೆ ಐಡಿಯಾ ಕೊಟ್ಟಿರಿ ನೀವೇನ ನೋಡೋಣ ಇರಿ ನೋಡೋಣ ಇರಿ ಯು ವಿಲ್ ಬಿ ವಾಟ್ ಐ ಕ್ಯಾನ್ ಸೇ ಸಮ್ ಗುಡ್ ಪ್ರಾಜೆಕ್ಟ್ಸ್ ಅಮ್ಮ ಕಷ್ಟಪಡ್ತಿದ್ದೀನಿ ಕಣಮ್ಮ ಈಗಲೂ ಒಂದು ಸ್ಕ್ರಿಪ್ಟು ತೊಗೊಳೋದು ಅಷ್ಟು ಸುಲಭ ಅಲ್ಲಾಗಲೇ ಕೇಳಿದ್ರಿ ನೀವು ಈಗ ಆಲ್ರೆಡಿ ಒಂದು ಮೋರ್ ದೆನ್ ಥರ್ಟಿ ಫೈವ್ ಸ್ಕ್ರಿಪ್ಟ್ಸ್ ಕೇಳಿದ್ದೀನಿ ಈಗ ಆ್ಯಂಡ್ ಅದೇ ಎಲ್ಲ ತಕ್ಷಣ ಇಷ್ಟವಾಗಲ್ಲ ಕೆಲದು ಬೇಸಿಕ್ ಸ್ಟೇಜಸ್ಸಲ್ಲಿರುತ್ತೆ ಬಟ್ ಟ್ರೈ ಮಾಡ್ತಾ ಇದ್ದೀನಿ ಇನ್ನೇನೂ ಹೇಳಲ್ಲ ಸಾಕು ಇನ್ನು ಮುಂದಕ್ಕೆ ನಾನು ರಿಲೀಸ್ ನಂತರ ಮೀನ್ ರಿಲೀಸ್ ಟೈಮಲ್ಲಿ ಮಾತಾಡ್ತೀನಿ ನೆಕ್ಸ್ಟ್ ಪಿಕ್ಚರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫಾರ್ ನಿಮಗೆ ನಿಮಗೆಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಈ ಒಂದು ನನ್ನ ಬರ್ಡೇ ದಿನ ಇವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು